ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಮನೆಯಿಂದ ಹೊರದಬ್ಬೋಕೆ ಸಿದ್ಧವಾಗ್ತದಾಳೆ ಆರಾಧನಾ. ಅಂಥದ್ದೇನಾಗೋಯ್ತು? ಸುಶಾಂತ್ ತಪ್ಪು ಮಾಡಿಬಿಟ್ನ? ಇಬ್ಬರ ನಡುವೆ ದೊಡ್ಡ ಭಾರಿ ಬಿರುಕೆ ಸೃಷ್ಟಿಯಾಗೋಯ್ತಾ? ಏನಾಗ್ತದ? ಅಮ್ಮು ಆಟಕ್ಕೆ ಬಲಿಪಶು ಆದ್ರೆ ಇಬ್ಬರು ಕೂಡ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮಲ ಫೋಟೋಸ್ನ ತೋರಿಸ್ತಿದ್ದಾಳೆ ಮೊಬೈಲಲ್ಲಿ. ಇಲ್ಲಿ ಆರಾಧನಾ ನನ್ನ ಗಂಡ ನನಗೆ ಮೋಸ ಮಾಡಲ್ಲ ಅಂತ ಅಂದ್ಕೊಂಡಿದ್ಲು, ಆದರೆ ಫೋಟೋ ನೋಡಿದ್ದೆ ಕಣ್ಣೀರು ಹಾಕ್ತಿದ್ದಾಳೆ. ನೋಡಿದ್ಯಾ, ನಿನ್ನ ಫ್ರೆಂಡ್ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡೋಕ್ಕೆ ಹೋಗಿದ್ದಾನೆ ಅಂತ ಹೇಳ್ದ ಅಂತ ಹೇಳ್ದೆ ಅಲ್ವಾ? ಯಾವ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡೋಕ್ಕೆ ಹೋಗಿದ್ದಾನೆ ಅಂತ? ಅವನು ಅವನ ಫ್ರೆಂಡ್ಸು ರೇಷ್ಮಾ ಎಲ್ಲ ಕೂಡ ಸೇರಿಕೊಂಡು ರೇಷ್ಮಾ ಬರ್ಡೇ ಪಾರ್ಟಿಲಿ ಪಾರ್ಟಿ ಮಾಡ್ತಿದ್ದಾರೆ. ಗೊತ್ತಾಯ್ತಾ ಯಾರ ಜೊತೆ ಇದ್ದಾನೆ ನಿನ್ನ ಗಂಡ, ರೇಷ್ಮಾ ಜೊತೆ ಇರೋದು ಅಂತ? ಈಗಲಾದರೂ ಅರ್ಥ ಮಾಡ್ಕೊ, ನಿನ್ನ ಗಂಡ ನಿನ್ನ ಹತ್ರ ನಿಜ ಹೇಳ್ತಾನೆ ಅಂತ ನಂಬೇಡ, ಅವನು ಸುಳ್ಳು ಹೇಳಿದಾನೆ. ಈಗಲಾದರೂ ಗೊತ್ತಾಯ್ತಾ ನಿನ್ನ ಗಂಡ ಎಲ್ಲವನ್ನ ಕೂಡ ನಿನ್ನಿಂದ ಮುಚ್ಚಿಡ್ತಿದ್ದಾನೆ ಅಂತ? ನೀನು ಅನ್ಕೊಂಡಿದ್ಯಾ ನಿನ್ನ ಗಂಡ ಬದಲಾಗಿದ್ದಾನೆ ಹಾಗೆ ಹೀಗೆ ಅಂತ, ಆದರೆ ಈಗಲೂ ಕೂಡ ಅವನು ಗರ್ಲ್ ಫ್ರೆಂಡ್ಸ್, ಪಾರ್ಟಿ, ಮೋಜು ಮಸ್ತಿ ಅಂತಾನೆ ಇರೋದು. ಆದರೆ ಅದು ನಿನಗೆ ಅರ್ಥ ಆಗ್ತಿಲ್ಲ ಅಷ್ಟೇ ಅಂತ ಹೇಳ್ತಿದ್ದಾಳೆ ಈ ಕಡೆ ಅಮ್ಲಾಕ್. ನಂತರ ಈ ಕಡೆ ಗಣಪತಿ ಅಂಕಲ್ ಕೂಡ ಈ ಕಡೆ ಆರಾಧನೆಗೆ, ನೀನು ಆ ಹುಡುಗಿಗೆ ಜಾಪಾಳ್ ಮಾತ್ರೆ ಹಾಕ್ತೆ ರೇಷ್ಮಾಗೆ, ಆದರೆ ನಿನ್ನ ಗಂಡನ ಮನಸ್ಸಿಂದ ಆಕೆ ದೂರ ಹೋಗೇ ಇಲ್ಲ. ಏನು ಮಾಡ್ತೀಯಾ? ನೋಡಿದ್ಯಾ ನಿನ್ನ ಗಂಡ ಎಲ್ಲಿದ್ದಾನೆ ಅಂತ ಮತ್ತಷ್ಟು ನೋವು ಮಾಡ್ತಿದ್ದಾರೆ. ಒಂದು ಅರ್ಥ ಮಾಡ್ಕೋ ಆರಾಧನಾ, ನೀನು ಸುಶಾಂತ್ ಜೀವನದಲ್ಲಿ ಇದೇ ನಿನ್ನ ಹಣೆ ಬರ. All the best, good luck ಅಂತ ಹೇಳಿ ಅಮಲ ಚಕ್ಕರ್ ಕೊಟ್ಟು ಮಕ್ಕರ್ ಮಾಡಿ ಅಲ್ಲಿಂದ ಹೋಗ್ತಿದ್ದಾಳೆ. ನಂತರ ಇಲ್ಲಿ ಆರಾಧನಾ ಹುಚ್ಚಿ ಥರ ಆಡ್ತಿದ್ದಾಳೆ. ಇದು ಯಾವುದನ್ನು ಕೂಡ ಅವಳಿಂದ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ, ಅವಳ ಮೈಂಡ್ ಕೂಡ ಅವಳ ಕಂಟ್ರೋಲಿಗೆ ಸಿಗ್ತಿಲ್ಲ. ನಂತರ ಈ ಕಡೆ ಸುಶಾಂತ್ಗೆ ಪ್ರಜ್ಞೆ ತಪ್ಪಿದೆ. ಇದರಿಂದಾಗಿ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ ರೇಷ್ಮಾ. ಈ ಕಡೆ ಮಹೇಶ್ವರಂತೂ ಎಲ್ಲ ಕೂಡ ನಮ್ಮ ಪ್ಲ್ಯಾನ್ ಪ್ರಕಾರನೇ ಆಯಿತು ಅಂದಾಗ, ನನಗೆ ಪ್ಲ್ಯಾನ್ ಪ್ರಕಾರ ಆಗೋದು ಮುಖ್ಯ ಅಲ್ಲ, ರಿಸಲ್ಟ್ ನನಗೆ ಬೇಕಾದಾಗೆ ಬರುವುದು ಮುಖ್ಯ ಅಂತ ಹೇಳ್ತಿದ್ದಾರೆ. ನಂತರ ಗಾಯ್ಸ್, ನೀವು ನನ್ನ ಒಂದು ಬರ್ಡೇನ ಈ ರೀತಿ ಸೆಲೆಬ್ರೇಟ್ ಮಾಡಿದ್ದಕ್ಕೆ ತುಂಬಾ ಖುಷಿ ಆಗ್ತದೆ. ಈಗ ಟೈಮ್ ಆಗಿದೆ, ತುಂಬ ಆದಷ್ಟು ಬೇಗ ಭೇಟಿ ಮಾಡೋಣ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಸರಿ ಆಯಿತು, ನಾವು ಆನ್ the way ಸುಶಾಂತ್ನ ಕೂಡ ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ, ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಅಂದಾಗ ಸುಶಾಂತ್ನ ನಾನು ಡ್ರಾಪ್ ಮಾಡ್ತೇನೆ ಅಂದಾಗ ಸರಿ ಆಯಿತು ಅಂತ ಎಲ್ಲರೂ ಕೂಡ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ರೇಷ್ಮಾ ಬಂದಿದ್ದು, ಎಷ್ಟು ಕೂಲಾಗಿ ಮಲ್ಕೊಂಡಿದ್ಯಾ ಸುಶಾಂತ, ಮನೇಲಿದ್ದಾಗ ಯಾವಾಗಲೂ ಕೂಡ ಆರಾಧನಾಗೆ ಹೆದರ್ಕೋತಿದ್ದ, ಆರಾಧನಾ ನೋಡಿಬಿಟ್ರೆ ಹಾಗೆ ಹೀಗೆ ಅಂತ. ಮೊದಲೆಲ್ಲ ನೀನು ಯಾವುದೇ ರೀತಿ ಹೆಸಿಟೇಷನ್ ಇಲ್ಲದೆ ಹೇಗೆ ನನ್ನ ಜೊತೆ ಕ್ಲೋಸ್ ಆಗಿರ್ತದ, ಈಗ ಒಂಚೂರು ಆದರೂ ಕೂಡ ನನ್ನ ದೂರ ಮಾಡ್ತೀಯ, ನೀನು ಹೆಂಡತಿ ಹೆಂಡತಿ ಅಂತಿರ್ತೀಯ, ಆಗ ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಆದರೆ ನಾಳೆಯಿಂದ ನಿನ್ನ ಹೆಂಡತಿ ಇರಲ್ಲ, ಯಾವಾಗಲೂ ನಾವು ಹೀಗೆ ಇರ್ಬೋದು ಅಂತ ಹೇಳಿ ಫುಲ್ ಖುಷಿಯಾಗಿದ್ದಾಳೆ ರೇಷ್ಮಾ. ನಂತರ ಈ ಕಡೆ ಮಹೇಶ್ ಅವ್ರನ್ನ ತೆಗಿತಾರೆ. ಹೇಳಿ ಮೇಡಮ್ ಅಂದಾಗ, ಫೋಟೋಸ್ ತೆಗೀರಿ ಅಂದಾಗ, ಹೇಗೆ ಬೇಕು ತೆಗಿಬೇಕು ಅಂತ ಗೊತ್ತಲ್ವಾ ಅಂದಾಗ, ಖಂಡಿತ ತುಂಬ ಗೊತ್ತದ ಮೇಡಮ್ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ತುಂಬ ಕ್ಲೋಸ್ ಇರೋ ರೀತಿ ಫೋಟೋಸ್ನ ಕ್ಲಿಕ್ ಮಾಡ್ತಿದ್ದಾರೆ ಈ ಕಡೆ ಮಹೇಶ್ ಅವರು. ಇದರಿಂದಾಗಿ ಆ ಆರಾಧನಾ ಮನಸ್ಸಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಸೋದು ಇವರ ಇಂಟೆನ್ಷನ್ ಆಗಿದೆ. ಜೊತೆಗೆ ಅವರಿಬ್ಬರ ನಡುವೆ ಬಿರುಕು ತಂದು ಅವರಿಬ್ಬರನ್ನ ದೂರ ಮಾಡೋ ಪ್ರಯತ್ನವಾಗಿ ಫೋಟೋಸ್ನ ಕ್ಲಿಕ್ ಮಾಡ್ತಿದ್ದಾರೆ. ನಂತರ ಈ ಕಡೆ ರೇಷ್ಮಾ ಮಹೇಶ್ಗೆ ಕ್ಲೀನ್ ಮಾಡಿ ಹೋಗಿ ಅಂತ ಹೇಳಿ ದುಡ್ಡನ್ನ ಕೂಡ ಟ್ರಾನ್ಸ್ಫರ್ ಮಾಡ್ತಾಳೆ. ನಂತರ ಈ ಕಡೆ ರೇಷ್ಮಾ, ನನಗೆ ನಿಂಗೆ ಸಿಕ್ಬಿಟ್ಟೆ ಸುಶಾಂತ್, ಇದಕ್ಕೆಲ್ಲ ಕಾರಣ ನಿಮ್ಮ ಅಕ್ಕ, ಅವಳಿಗೆ ಇದರಿಂದ ಏನು ಸಿಗುತ್ತೋ ಏನೋ ಗೊತ್ತಿಲ್ಲ, ಆದರೆ ನನಗಂತೂ ನೀನು ಸಿಗ್ತಾ ಇದೆಯಾ ಅಂತ ಹೇಳಿ ಅಮಲಾಗೆ ಕಾಲ್ ಮಾಡಿ ಮಿಷನ್ ಕಂಪ್ಲೀಟೆಡ್ ಅಂದಾಗ ವೆರಿ ಗುಡ್, ಹಾಗಾದರೆ ಇನ್ನೇನು ಅವನಿದ್ದೇನ ಏನು ಮಾಡ್ತಿದ್ದಾನೆ ಅಂದಾಗ ನನ್ನ ತೊಡೆ ಮೇಲೆ ಮಲ್ಕೊಂಡಿದ್ದಾನೆ ಅಂದಾಗ ಸರಿ ಆಯಿತು, ಮಹೇಶ್ಗೆ ಅವನ ತಂದು ಇಲ್ಲಿ ಬಿಸಾಕೋಕೆ ಹೇಳು, ಆರಾಧನಾ ನಿದ್ದೆನ ಹಾಳು ಮಾಡಬೇಕಾಗಿದೆ ಅಂತ ಅಮಲ ಹೇಳ್ತಾರೆ. ನಂತರ ಇಲ್ಲಿ ರೇಷ್ಮಾ ಮಹೇಶ್ ಅವ್ರನ್ನ ಕರ್ತದೆ. ಅಮಲ ಅಕ್ಕ ಹೇಳಿದ್ರು ಇವ್ರನ್ನ ಕರ್ಕೊಂಡು ಮನೆಗೆ ಹೋಗ್ಬೇಕಂತ ಅಂದಾಗ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಸುಶಾಂತ್ನ ಮನೆಗೆ ಕರ್ಕೊಂಡು ಬರ್ತಿದ್ದಾರೆ. ಆದರೆ ಇಲ್ಲಿ ಆರಾಧನಾ ಮಾಡಿರೋ ಎಲ್ಲ ಡೆಕೋರೇಷನ್ನ ಕೂಡ ಚೆಲ್ಲಾಪಿಲ್ಲಿ ಮಾಡಿಬಿಡ್ತಾಳೆ, ಕುಸ್ತು ಹೋಗಿದ್ದಾಳೆ. ಯಾಕೆ ರಾಜ್ ಈ ರೀತಿ ಮೋಸ ಮಾಡಿದ್ರಿ, ಯಾಕೆ ರೇಷ್ಮಾ ಹತ್ರ ಹೋಗೋಕೆ ಸುಳ್ಳು ಹೇಳಿ ಹೋದ್ರಿ, ನನ್ನ ನಂಬಿಕೆಗೆ ಮೋಸ ಮಾಡಿಬಿಟ್ರಲ್ಲ, ನಾನು ನಿಮ್ಮನ್ನ ಎಷ್ಟು ನಂಬಿದ್ದೆ, ಆದರೆ ಇವಾಗ ಅಮಲ ಹೇಳ್ತಿರೋದೇ ಸತ್ಯ ಅಂತ ಅನ್ಸೋಕೆ ಶುರುವಾಗ್ತದೆ. ಯಾಕೆ ರಾಜ್ ನನ್ನ ಹತ್ರ ಸುಳ್ಳು ಹೇಳಿದ್ರೆ ಅಂತ ಅನ್ಕೋತಿದ್ದಾಗೆ ಗಾಡಿ ಸೌಂಡ್ ಕೇಳಿಸುತ್ತೆ. ಹಾಗಾಗಿ ಓಡ್ ಬರ್ತಾಳೆ ಆರಾಧನಾ, ತನ್ನ ಗಂಡ ಬಂದರು ಅಂತ. ಆದರೆ ಮಹೇಶ್ ಅವರು ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಸುಶಾಂತ್ಗೆ ಪ್ರಜ್ಞೆ ಇಲ್ಲ. ಡೋರ್ ಓಪನ್ ಮಾಡಿದ ತಕ್ಷಣ ಅವಳಿಗೆ ಶಾಕ್ ಆಗುತ್ತೆ, ಏನದು ಅಂತ ಕೇಳ್ತಿದ್ರೆ ಅದು ಅಮಲಾ ಮೇಡಮ್ ಹೇಳಿದ್ರು ರೇಷ್ಮಾ ಮನೆಗೆ ಹೋಗಿ ಅಳಿಯಂದ್ರನ ಕರ್ಕೊಂಡು ಬನ್ನಿ ಅಂತ, ಅದಕ್ಕೆ ಹೋಗಿ ಕರ್ಕೊಂಡು ಬಂದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅದು ಅಮ್ಮ ಅಲ್ಲಿ ಏನಾಗಿತ್ತು ಗೊತ್ತಾ ಆರಾಧನಾ ಅಂದಾಗ, ಏನಾಗಿತ್ತೋ ಹೇಳಿ ಮಹೇಶ್ ಸರ್ ಅಂದಾಗ, ಇಲ್ಲಮ್ಮ ಅದು ನನಗೆ ಹೇಳೋಕ್ಕಾಗ್ತಿಲ್ಲ, ಅದು ರೇಷ್ಮಾ ಜೊತೆ ಅಂತ ಹೇಳಿ, ಇಲ್ಲ ನನ್ನಿಂದ ಹೇಳೋದು ತುಂಬ ಕಷ್ಟ ಆಗುತ್ತೆ ಅಂದ ತಕ್ಷಣ ಇಲ್ಲಿ ಆರಾಧನೆಗೆ ಗೊತ್ತಾಗ್ಬಿಡತ್ತೆ ಬೇರೆ ಏನೋ ನಡೆದಿದೆ ಅಂತ. ತಕ್ಷಣ ಈ ಕಡೆ ಒಳಗೆ ಕರ್ಕೊಂಡು ಬಂದರೆ ಬೇಡ, ಹೊರಗಡೆನೇ ಇರಲಿ ಅವರು ಅಂತ ಹೇಳ್ತಿದ್ದಾಳೆ. ಏನಮ್ಮ ಮಾತಾಡ್ತಿದ್ಯಾ, ತುಂಬ ಚಳಿ ಇದೆ ಅಮ್ಮ ಅಂದಾಗ, ಹೆಂಡತಿಗೆ ಸುಳ್ಳು ಹೇಳಿ ಹೋದವ್ರಿಗೆ ಇದೇ ಸರಿಯಾದ ಶಾಸ್ತಿ, ನೀವು ಮನೆಗೆ ಹೋಗಿ ಅವ್ರ ಆಚೆನೆ ಬಿದ್ದಿರಲಿ ಅಂತ ಹೇಳಿ ಡೋರ್ನ ಓಪನ್ ಲಾಕ್ ಮಾಡೇ ಬಿಡ್ತಾರೆ, ಕ್ಲೋಸ್ ಮಾಡೇ ಬಿಡ್ತಾಳೆ. ಸುಶಾಂತ್ನ ಹೊರಗಡೆ ದಬ್ಬೆ ಬಿಡ್ತಾಳೆ. ನಂತರ ಈ ಕಡೆ ಸುಶಾಂತ್ನ ಕೂಡ್ಸಿ ಈ ಕಡೆ ಮಹೇಶ್ ಅವರು ಸರಿ ನಿನ್ನ ಗಂಡನ ಇಲ್ಲಿ ಕೂಡ್ಸಿದ್ದೀನಿ, ನಾನೇನು ಮಾಡೋಕ್ಕಾಗತ್ತೆ ಅಂತ ಹೇಳಿ ತಮ್ಮ ಪ್ಲ್ಯಾನ್ ಸಕ್ಸಸ್ ಆಯಿತು ಅಂದ್ಕೊಂಡು ಮನೆಗೆ ಹೊರಡ್ತಾರೆ. ನಂತರ ಇಲ್ಲಿ ಕುಸ್ತು ಹೋಗಿದ್ದಾಳೆ ಆರಾಧನಾ, ನನ್ನ ಬದುಕು ಈ ರೀತಿ ಆಗೋಯ್ತಲ್ಲ ಅಂತ ಇಲ್ಲಿ ಸುಶಾಂತ್ ಪ್ರಜ್ಞೆ ತಪ್ಪಿ ಅಲ್ಲೇ ಡೋರ್ ಹೊರಗಡೆ ಅಲ್ಲೇ ಮನೆಯಿಂದ ಆಚೆ ಮಲ್ಕೊಂಡಿದ್ದಾನೆ ಉಸ್ಲತ್ರ. ನಂತರ ಈ ಕಡೆ ಆರಾಧನಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ತುಂಬಾ ಕುಸ್ತು ಹೋಗಿದ್ದಾಳೆ. ಯಾಕೆ ರಾಜು ಈ ರೀತಿ ಮೋಸ ಮಾಡಿಬಿಟ್ರಿ ನೀವು, ನನಗೆ ಇಂಥ ಮೋಸ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ, ಹಾಗಾದರೆ ನೀವು ಮತ್ತು ರೇಷ್ಮಾ ಛೇ ನಾನು ನಿಮ್ಮನ್ನು ತಪ್ಪು ತಿಳ್ಕೊಬಾರ್ದು ಅಂತ ಅನ್ಕೋತಿದ್ದೆ, ಆದರೆ ಇವಾಗ ಅರ್ಥ ಆಗ್ತಿದೆ ಅಮಲ ಹೇಳಿದ್ದೆ ನಿಜ ಅಂತ. ಎಂಥ ಕೆಲಸ ಮಾಡಿದ್ರಿ, ಯಾಕೆಂತ ನಂಬಿಕೆ ದ್ರೋಹ ಮಾಡಿದ್ರಿ, ಯಾಕೆ ಸುಳ್ಳು ಹೇಳಿ ಆ ರೇಷ್ಮಾ ಮನೆಗೆ ಹೋದ್ರಿ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾಳೆ, ಕುಸ್ತು ಹೋಗಿದ್ದಾಳೆ, ತನ್ನ ಬದುಕು ಮೂರ ಬಟ್ಟೆ ಆಯಿತು ಅಂತ ಹೇಳಿ ತುಂಬಾ ನೊಂದ್ಕೋತಾ ಇದ್ರೆ ಈ ಕಡೆ ಅಮಲಾ ಮತ್ತು ಗಣಪತಿ ಅಂಕಲ್ ಫುಲ್ ಖುಷಿಯಾಗಿದ್ದಾರೆ. ಏನಮ್ಮ ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಹೌದೌದು, ಎಂಥ ಸಿಚುವೇಶನ್ ಅಲ್ವಾ ಮಾವ. ಹೊರಗಡೆ ನೋಡಿದ್ರೆ ಅಲ್ಲಿ ಸುಶಾಂತ್ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾನೆ, ಇಲ್ಲಿ ಮನೆ ಒಳಗಡೆ ಆರಾಧನಾ ಹಾರ್ಟ್ ಬ್ರೇಕ್ ಆಗಿದೆ. ಎಂಥ ಫಿಲ್ಮಿ ಸಿಚುವೇಶನ್ ಅಲ್ವಾ ಅಂತ ಹೇಳ್ತಿದ್ರೆ ಇದಕ್ಕೆಲ್ಲ ನೀನೇ ಕಾರಣ ಅಲ್ವಾ, ಇದನ್ನೆಲ್ಲ ನೀನೇ ಮಾಡಿದ್ದಲ್ವಾ, ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ಎಲ್ಲ ಕೂಡ ನಿಂದೆ ಅಲ್ವಾ, ಸೂಪರ್ ಅಮಲ ನೀನು. ಮೊದಲು ಹೋಗಿ ಅವಳನ್ನ ಮಾತಾಡ್ಸ್ಕೊಂಡು ಬರೋಣ ಬಾ, ಸಖತ್ತಾಗಿ ಅಳ್ತಿರ್ತಾಳೆ, ಒಳ್ಳೆ ಮಜಾ ತಗೋಬಹುದು ಅಂದಾಗ ಬೇಡ ಮಾವ, ಪಾಪ ಹಾರ್ಟ್ ಬ್ರೇಕ್ ಆಗಿದೆ, ನನಗೆ ಟ್ರೈಲರ್ ಫಿಲಿಮ್ ಒಟ್ಟಿಗೆ ತೋರಿಸ್ತೀನಿ ಅಂತ ಹೇಳ್ತಿದ್ಲು, ಸ್ವಲ್ಪ ರೆಸ್ಟ್ ಮಾಡಲಿ, ಮಲ್ಕೊಳ್ಳಿ, ನಾಳೆ ಇನ್ನೂ ಕೂಡ ಇದೆ ನೋಡೋದು ಅಂತ ಹೇಳ್ತಿದ್ದಾರೆ ಅಮ್ಮನ. ನನಗೆ ಗಂಡ ಇದ್ದಾನೆ ಅಂತ ಏನು ಮೆರೀತಾ ಇದ್ಲು, ಆದರೆ ಈಗ ಗಂಡ ಇವಳಿಗೆ ಸುಳ್ಳು ಹೇಳಿ ರೇಷ್ಮಾ ಮನೆಗೆ ಹೋಗಿದ್ದಾನೆ ಅನ್ನೋ ಸತ್ಯನ ಅರ್ಗಿಸ್ಕೊಳ್ಳೋಕ್ಕಾಗದೆ ಹಾರ್ಟ್ ಬ್ರೇಕ್ ಆಗಿಬಿಟ್ಟಿದೆ ಅವಳಿಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾಳೆ ಇನ್ನೂ ಕೂಡ ಇದೆ ಮಾವ, ನೋಡಿರಂತೆ ಅಂತ ಹೇಳ್ತಿದ್ರೆ, ಹೌದಮ್ಮ ನಾಳೆ ಇನ್ನೂ ಇದೆಯಾ, ಏನಾಗುತ್ತೆ ನಾಳೆ ಅಂತ ಕೇಳ್ತಿದ್ದಾರೆ ಇಲ್ಲಿ ಗಣಪತಿ ಅಂಕಲ್. ಈ ಕಡೆ ನಗ್ತಾನೆ, ಈ ಕಡೆ ತನ್ನ ನಗೆ ಮುಖಾಂತರನೇ ಉತ್ತರ ಕೊಡ್ತಿದ್ದಾಳೆ ಅಮ್ಮು. ನಂತರ ಈ ಕಡೆ ರೇವತಿಯವರು ಮಹೇಶ್ ಅವ್ರಿಗೋಸ್ಕರ ವೇಟ್ ಮಾಡ್ತಿದ್ರೆ ಮಹೇಶ್ ಅವ್ರು ಬರ್ತಾರೆ. ಎಲ್ಲಿ ಹೋಗಿದ್ರೆ ಏನು ಅಂದಾಗ ಫೋನ್ ಇದೆ ಅಂತ ಪದೇ ಪದೇ ಕಾಲ್ ಮಾಡ್ತೀಯಲ್ಲ, ತಲೆ ಕೆಟ್ಟಿದ್ಯಾ, ಹೋಗ್ಬೇಕಾದ್ರೆ ಹೇಳಿ ಹೋಗಿದ್ದೆ ಅಲ್ವಾ, ಕೆಲ್ಸಕ್ಕೆ ಹೋಗ್ತಿದ್ದೀನಿ ಅಂತ ಅಂದಾಗ ನೀವು ಕೆಲ್ಸಕ್ಕೆ ಹೋಗಿರಲಿಲ್ಲ, ರಾತ್ರಿ ನಿಮಗೆ ಕೆಲಸ ಇರಲಿಲ್ಲ ಅಂತ ಗೊತ್ತಿದೆ. ಆರಾಧನಾಗೆ ಫೋನ್ ಮಾಡಿದೆ, ಅವಳು ಹೇಳಿದ್ಲು ಆಲ್ರೆಡಿ ನೀವು ಹೊರಟ್ರಿ ಅಂತ. ಯಾವ ಮನೆ ಆಳ್ ಕೆಲಸ ಮಾಡೋಕೆ ಹೋಗಿದ್ರೆ ಖಂಡಿತ ನೀವು ಏನೋ ಅನಾಹುತ ಮಾಡೋಕೆ ಹೋಗಿರ್ತೀರಾ ಅಂದಾಗ ಕರೆಕ್ಟಾಗಿ ಗೆಸ್ ಮಾಡಿದ್ಯಾ, ಹೌದು ಏನೋ ಅನಾಹುತ ಮಾಡೋಕೆ ಹೋಗಿದೆ, ಖಂಡಿತ ಮಾಡಿ ಕೂಡ ಇದ್ದೀನಿ ಅಂದಾಗ ಏನು ಎಂತೂ ಅಂದಾಗ ನಾನು ಯಾಕೆ ನಿನಗೆ ಹೇಳಬೇಕು, ಹೇಳೋದಿಲ್ಲ ಅಂತ ಹೇಳ್ತಾರೆ ಮಹೇಶ್ ಅವರು. ದಯವಿಟ್ಟು ಹೇಳಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಹೇಳಲ್ಲ, ಇವ್ರನ್ನ ಹೇಗೆ ಬಾಯ್ ಬಿಡಿಸ್ಬೇಕು ಅಂತ ಗೊತ್ತಿದೆ ಅಂದ್ಕೊಂಡು ನೀವು ಏನು ಅಂದ್ರ ಮಾಡಿದ್ರ ಅಂತ ಹೇಳೋ ಯೋಗ್ಯತೆ ಇಲ್ಲ ಅಲ್ವಾ ನಿಮಗೆ, ಅದಕ್ಕೆ ಹೇಳೋದಿಲ್ಲ ಅಲ್ವಾ ಅಂದಾಗ ನಿನಗೆ ಹೇಳೋ ಅವಶ್ಯಕತೆ ಇಲ್ಲ, ಹೇಳೋದಿಲ್ಲ. ಆದರೂ ಪಾಪ ನೀನು ನೋಡಿದ್ರೆ ಪಾಪ ಅನಿಸುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹಿಂಟ್ ಕೊಡ್ತೀನಿ ನೋಡ್ಕೊ. ಇನ್ನು ಮುಂದೆ ಆರಾಧನಾ ಜೀವನ ಮೊರಾ ಬಟ್ಟೆನೆ, ಅವಳ ಜೀವನ ಮುಗೀತು ಕತೆ ಅಂತ ಹೇಳಿದ ತಕ್ಷಣ ರೇವತಿ ಅವರು ಕುಸ್ತೋಗಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಇಲ್ಲಿ ಸಾವಿತ್ರಿ ಅವರು ರಣರಂಗ ಎಬ್ಸೋದಂತೂ ಗ್ಯಾರಂಟಿ, ತನ್ನ ಮಗನ ಹೊರಗಡೆ ದಬ್ಬಿರೋ ಆರಾಧನಾ ಕತೆ ಮುಗಿಯುತ್ತೆ. ಇಲ್ಲಿ ಆರಾಧನನ ಮನೆಯಿಂದ ಹೊರಗಡೆ ಹಾಕೋ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಆರಾಧನಾ ಮನೆಯಿಂದ ಔಟ್ ಆಗ್ತಾಳ, ಸುಶಾಂತ್ ತಪ್ಪಿತಸ್ಥಾನೋ ಭಾವ ಆರಾಧನಾ ಮನಸ್ಸಲ್ಲಿ ಉಳ್ಕೊಳ್ತಾ, ಅಮಲಾ ಪ್ಲಾನ್ ಸಕ್ಸಸ್ ಆಗುತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.